ವೈದೇಹಿ ಮಹಿಳಾ ಮತ್ತು ಮಕ್ಕಳ ಫೌಂಡೇಶನ್ನಿಂದ ಶ್ರೀಕೃಷ್ಣ ಅನ್ನದಾಸೋಹ ಕಾರ್ಯಕ್ರಮವನ್ನು ಬೆಂಗಳೂರಿನಲ್ಲಿ ನಿನ್ನೆ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಅಂಗವಾಗಿ ಶ್ರೀಕೃಷ್ಣ ಅನ್ನದಾಸೋಹ ಭಿತ್ತಿಪತ್ರವನ್ನು ಗಾಯಕ ರಾಜೇಶ್ ಕೃಷ್ಣನ್ ಬಿಡುಗಡೆ ಮಾಡಿದರು. ವೈದೇಹಿ ಮಹಿಳಾ ಮತ್ತು ಮಕ್ಕಳ ಫೌಂಡೇಶನ್ ಸಂಸ್ಥಾಪಕರಾದ ಉಮಾ ಆರ್ಯ, ಚಿತ್ರನಟ ನಾಗೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಮತ್ತೊಮ್ಮೆ ಪ್ರೀತಿಯ ಚ.
People who are in need of medical help.
ಸುದ್ದಿಗಾರರೊಂದಿಗೆ ರಾಜೇಶ್ ಕೃಷ್ಣನ್, ವೈದೇಹಿ ಫೌಂಡೇಶನ್ ಅನೇಕ ಸಾಮಾಜಿಕ ಕಾರ್ಯಗಳನ್ನು ನಡೆಸಿಕೊಂಡು ಬರುತ್ತಿದ್ದು, ಅವರ ಕೆಲಸಗಳು ಇತರರಿಗೂ ಸ್ಫೂರ್ತಿ ಎಂದರು.
ಚಟುವಟಿಕೆಗಳಿದೆ, ಅದಷ್ಟೂ ಕೂಡ ನಿಸ್ವಾರ್ಥವಾಗಿ ತುಂಬು ಹೃದಯದಿಂದ ಒಂದು ಇನಿಷಿಯೇಟಿವನ್ನು ತಗೊಂಡು ಅದ್ಭುತವಾಗಿ under the leadership of Uma Arya ಅವರು ನಿರಂತರವಾಗಿ ನಡೆಸ್ತಾ ಬರ್ತಾ ಇದ್ದಾರೆ. ಸೊ ಈ ದಿವಸ ಅದೇ ನಿಟ್ಟಿನಲ್ಲಿ ಒಂದು ಅನ್ನದಾನ ಕಾರ್ಯಕ್ರಮವನ್ನು ಒಂದು ಚಾಲನೆ ಇವತ್ತಾಯಿತು. ಸೊ ಈ ಸುಸಂದರ್ಭದಲ್ಲಿ ನಾನು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ಅದು ನನ್ನ ಪುಣ್ಯ ಅಂತ ಅಂದ್ಕೊಳ್ತಾ ಇದ್ದೀನಿ.
ಈ ದಿನದ ವಿಶೇಷತೆ ಬ್ರೋಷ್
ಉಮಾ ಆರ್ಯ, ಕ್ಯಾನ್ಸರ್ ಹಾಗೂ ಎಚ್ಐವಿ ಪೀಡಿತ ಮಕ್ಕಳಿಗೆ ನೆರವಾಗುವುದು ಈ ಕಾರ್ಯಕ್ರಮದ ಉದ್ದೇಶವಾಗಿದೆ ಎಂದು ವಿವರಿಸಿದರು.
ರಾಜೇಶ್ ಕೃಷ್ಣನ್ ಜಿ ಕಡೆಯಿಂದ ನಾವು ಮಾಡಿಸಿರೋದು ಇದು. ಇದು ಅಲ್ಲದೆ ನಾವು ಸುರಭಿ ಸಿರಿ ಸಂಗೀತ ಸಂಜೆ ಕಾರ್ಯಕ್ರಮಗಳು ಮುಂದೆ ತುಂಬ ಮಾಡುವುದ ಉದ್ದೇಶ ಇಟ್ಟುಕೊಂಡು ನಾವಿದನ್ನ ಅದನ್ನು ಲಾಂಚ್ ಮಾಡಿದ್ದೀವಿ. ಈ ಅನ್ನದಾನದ ಪ್ರೋಗ್ರಾಮ್ ನಾವು ಇಟ್ಟಿರೋದು ಕ್ಯಾನ್ಸರ್ ಮತ್ತು ಎಚ್ ಐ ವಿ ಪೀಡಿತ ಮಕ್ಕಳಿಗೋಸ್ಕರ. ಸೊ I am sure ಎಲ್ಲ ತುಂಬ ಜನದ ಸಹಕಾರ ಸಿಕ್ಕಿ ನಾವು ಇನ್ನೂ ಮುಂದುವರಿತೀವಿ ಅಂತ ನಾನು.